ಓಕೆ, ನಾವಿವಾಗ ಮರಿ ಮಾಡಿಸೋ ಸೆಕ್ಷನ್ ಬಂದಿದ್ವಿ. ಇದನ್ನು ನಾವು ನಾಟಿ ಕೋಳಿಲಿ ಬೇಸ್ಮೆಂಟ್ ಅಥವಾ ಪಿಲ್ಲರ್ ಅಂತ ಕರಿತೀವಿ. ಅಂದರೆ ಬೇಸ್ಮೆಂಟು ಚೆನ್ನಾಗಿತ್ತು, ಪಿಲ್ಲರ್ ಚೆನ್ನಾಗಿತ್ತು ಅಂತ ನೀವು ಎಷ್ಟು ಫ್ಲೋರ್ ಬೇಕಾದ್ರೂ ಮನೆ ಕಟ್ಕೋಬೋದು. ಹಾಗಾಗಿ ನಾಟಿ ಕೋಳಿಲಿ ಇಲ್ಲಿ ಚೆನ್ನಾಗಿತ್ತು, ಚೆನ್ನಾಗಿ ನೀವು ಮೇಂಟೆನೆನ್ಸ್ ಮಾಡಿರಿ, ಚೆನ್ನಾಗಿ ಮರಿ ತೆಗಿತಾ ಇದೆ ಅಂತಂದರೆ ಅಲ್ಲಿ ಬೇಕಾದ್ರೆ ಮರಿ ಆದ್ಮೇಲೆ ಯಾವ ಥರ ಬೇಕಾದ್ರೆ ಉಳಿಕೆನ ನೀವು ಮಾಡ್ಕೋಬೋದು. ಇಲ್ಲಿ ನಾವು ಏನೇ ಮಾಡೋಕಪ್ಪ ಅಂದ್ರೆ ಮೇಯ್ನು ಕೋಳಿ ಮೊಟ್ಟೆ ಇಟ್ಟು ಕಾವಿ ಕೂತಿರುತ್ತೆ. ಕಾವಿಗೆ ಕೂತಂತ ಕೋಳಿನ ಇಲ್ಲಿ ತಂದು ಮೊಟ್ಟೆ ಎಲ್ಲ ಸೆಲೆಕ್ಟ್ ಮಾಡಿ ಕೂರಿಸ್ತೀವಿ. ಬಟ್ ಪ್ರೊಸೀಜರ್ ನಿಮಗೆ ಹೇಳ್ತೀನಿ. ನಾವು ಎಲ್ಲರೂ ಭತ್ತದ ಹುಲ್ಲೆಲ್ಲ ಹಾಕಿರ್ತೀವಿ. ಅಂದರೆ ಕೆಲವರು ಭತ್ತದ ಹೊಟ್ಟಲ್ಲಿ ಬೂದಿನ ಹಾಕಿ ಕೂರಿಸ್ತಾರೆ, ಅದೆಲ್ಲ ಹಿಂಸೆ ಆಗುತ್ತೆ. ಯಾಕೆಂದರೆ ಕೆಲವು ಹುಟ್ಟಿದ ಮರಿ ಭತ್ತದ ಹೊಟ್ಟು ತಿನ್ಬೋದು, ಭತ್ತದ ಬೂದಿ ಅಂದರೆ ಒಲೆ ಬೂದಿನ ತಿನ್ಬೋದು, ಬಟ್ ಪ್ರಾಬ್ಲಮ್ ಆಗುತ್ತೆ. ಅವಾಗ ಅದಕ್ಕೆ ನಾವೇನು ಮಾಡ್ಕಪ್ಪ ಅಂತಂದರೆ ಭತ್ತದ ಹುಲ್ಲಲ್ಲಿ ಕೂರಿಸಿದಾಗ ಇದು ನಿಮಗೆ ಪ್ಲಸ್ ಪಾಯಿಂಟ್ ಏನಪ್ಪ ಅಂದರೆ ಕಾವು ಚೆನ್ನಾಗಿ ಬರುತ್ತೆ ಇದರಿಂದ. ಹಾಗಾಗಿ ಇಲ್ಲಿ ಕೋಳಿ ಕಾವಿ ಬಂದು ಇದನ್ನ ಈ ಥರ ಎಲ್ಲ ಪೂರ್ತಿ ಎಲ್ಲ ಕಟ್ಟಿ ಸೆಟ್ ಮಾಡ್ಕೊಂಡಿರ್ತೀವಿ. ನೋಡಿ, ಈ ಥರ ತಂತಿ ಎಲ್ಲ ಕಟ್ಟಿರ್ತೀವಿ, ಪುಟ್ಟಿ ಅದು ಡ್ಯಾಮೇಜ್ ಶೇಕ್ ಆಗಬಾರ್ದು, ಇದೆಲ್ಲ ಮೊಟ್ಟೆ ಎಲ್ಲ ಡ್ಯಾಮೇಜ್ ಆಗುತ್ತೆ. ಕೋಳಿ ಕೂರಿಸ್ತೀರಾ, ಹುಲ್ಲು ಹಾಕಿತೀರಾ, ಇದಕ್ಕೆ ನೀವು ಕೆಲವ್ರದ್ದು ಮೆಥಡ್ ಇದೆ, ಹಿಂದಕ್ಕೆ ಸಾಂಪ್ರದಾಯಿಕ ಪದ್ಧತಿ ಕೂರಿಸ್ತಾರೆ. ಅಂದರೆ ಅದು ಹುಲ್ಲು ಮೊಟ್ಟೆ ಹಾಕಿ ಹುಲ್ಲು ಹಾಕಿ ಕೂರ್ಸೋಕ್ಕಿಂತ ಮುಂಚೆ ಕಬ್ಬಿಣ, ಇದ್ಲು, ಗಜ್ಜಿಗ, ಆಮೇಲೆ ಮೆಣಸಿನಕಾಯಿ ಇವನ್ನೆಲ್ಲ ಹಾಕಿ ಕೂರಿಸ್ತಾರೆ. ಅವೆಲ್ಲ ಶಾಸ್ತ್ರಕ್ಕೆ ಅಥವಾ ಏನೋ ಸೈಂಟಿಫಿಕ್ ರೀಸನ್ ಇರ್ಬೋದು. ಅದು ಹಾಕಿರೋ ಕೂರುತ್ತೆ, ಮರಿ ಮಾಡುತ್ತೆ, ಹಾಕ್ತಿರೋ ಮರಿ ಮಾಡುತ್ತೆ. ಅದು ಬೇರೆ, ಅದು ನಿಮಗೆ ಬಿಟ್ಟಂತ ವಿಚಾರ. ನಾವು ಇದ್ರ ಹುಲ್ಲಾಕಿ ಸೆಟ್ ಮಾಡ್ತೀವಿ. ಇನ್ನು ಮೊಟ್ಟೆ ವಿಚಾರಕ್ಕೆ ಬಂದರೆ ಇದರಲ್ಲಿ ಕನ್ಗೋಳಿ ಮೊಟ್ಟೆನ ಯಾವುದೇ ಕಾರಣಕ್ಕೂ ಕೂರಿಸ್ಬೇಡಿ. ಏನಕ್ಕಪ್ಪ ಅಂತಂದರೆ ಕನ್ಗೋಳಿ ನೀವು ಮರಿ ಆಗುತ್ತೆ, ಬಟ್ ನಿಮಗೆ ಒಂದು ತಿಂಗಳು ಮರಿ ನೀವು ಸಾಕಿ ಸಾಕಾಣಿಕೆ ಮರಿ ಬೇರೆ ಮರಿ ಕೊಡ್ತಿದ್ರಾ ಅಥವಾ ನೀವು ಮಾಂಸಕ್ಕೋಸ್ಕರ ಸಾಕ್ತಿದ್ರ ಅನ್ಕೊಂಡ್ರೆ ಅದು ಯಾವತ್ತೂ ನಿಮಗೆ ಮರಿ ಉಳಿಯೋದಿಲ್ಲ. ಹಾಗಾಗಿ ಕನ್ಗೋಳಿ ಮೊಟ್ಟೆ ಅಥವಾ ಸೈಜ್ ಚಿಕ್ಕ ಇರುವಂಥ ಮೊಟ್ಟೆನ ಯಾವುದು ನೀವು ಯಾವತ್ತೂ ಅದು ಕೂರಿಸ್ಬೇಡಿ. ಇನ್ನು ಕೋಳಿ ಕೆಪಾಸಿಟಿ ತಕ್ಕಂಗೆ 13 ಆರೆ ಕೂರಿಸಿ, 15 ಆರೆ ಕೂರಿಸಿ. ನೀವು ಕೋಳಿ ಸೈಜ್ ಎಷ್ಟಿದೆ, 1 kg 1.5 kg ಮೇಲೆ ವೆಯ್ಟ್ ಇತ್ತು ಅಂತಂದರೆ 13ರಿಂದ ಅಪ್ ಟು ನೀವು 18 20 ತನಕ ಕೂರಿಸ್ಬೋದು. ನಾವೆಲ್ಲ ಕೋಳಿಗೂ ಸರಾಸರಿ 13 ಮೊಟ್ಟೆ ಇಟ್ಟು ಕೂರಿಸ್ತೀವಿ. ಯಾಕೆಂದರೆ ಸಣ್ಣ ಕೋಳಿ ಇರುತ್ತೆ, ದೊಡ್ಡ ಕೋಳಿ ಇರುತ್ತೆ, ಗೊತ್ತಿರೋ. ಹಾಗಾಗಿ ಎಲ್ಲ ಕೋಳಿ ಯಾವ ನೋಡಿ ಇದಷ್ಟುವೇ ಈ ಸ್ಟೆಪ್ ಇದೇನು ಕಾಣಿಸ್ತಿದೆ, ಇದಷ್ಟು ಸ್ಟೆಪ್ ಒಂದೇ ಸೆಟ್ ಮಾಡಿರ್ತೀವಿ. ಇಲ್ಲಿ ಯಾವ ಕೋಳಿ ಯಾವುದಕ್ಕೆ ಬೇಕು ಚೇಂಜ್ ಆಗ್ಬೋದು. ಬಟ್ ಇದನ್ನ ನಾವೇನು ಬೇಕಪ್ಪ ಅಂದರೆ ಇದನ್ನ ನಾವು ಫಸ್ಟ್ ಡಿವೈಡ್ ಮಾಡ್ಕೋಬೇಕು. ನಾವು ಮರಿ ಇಳಿಸೋದಕ್ಕೆ ಯಾವ ಥರ 4 ಸ್ಟೆಪ್ ಮಾಡ್ಕೊಂಡಿದ್ದೀವಿ, ಮರಿ ಮಾಡ್ಸೋಕಷ್ಟೇ 1 2 3 ಅಂತ ಸ್ಟೆಪ್ ಮಾಡ್ಕೋಬೇಕು. ಅಂದರೆ ಈ ಸಲ ಇವತ್ತು ಇಲ್ಲಿ ಕೂರಿಸಿ ಸ್ಟೆಪ್ಪಲ್ಲಿ ನೆಕ್ಸ್ಟ್ ವೀಕ್ ಕೂರಿಸ್ಬೇಕಾದ್ರೆ ಇದ್ರಲ್ಲಿ ಯಾವುದೇ ಥರ ಕೋಳಿ ಇರೋಲ್ಲಿ ಮಿಕ್ಸ್ ಆಗಿ ಕೂರಿಸ್ಬಾರ್ದು. ಯಾಕೆಂದರೆ ಇಲ್ಲಿ ಆಲ್ರೆಡಿ ಒಂದು ವಾರ ಕಾವಾಗಿರುತ್ತೆ. ಈ ಕೋಳಿ ನೆಕ್ಸ್ಟ್ ವೀಕ್ ಕೂರ್ಸೋ ಕೋಳಿಗೆ ಈ ಟ್ರೇವಲ್ ಹೋಗಿ ಕೂತಾಗ ಕಾವು ಇದಕ್ಕೆ ಮತ್ತೆ ಈ ಮತ್ತೊಂದು ವಾರ ಎಕ್ಸಸ್ ಆಗುತ್ತೆ. ಹಾಗಾಗಿ ಒಂದೊಂದು ವಾರಕ್ಕೊಂದು ಸ್ಟೆಪ್ ಮಾಡ್ಕೋಬೇಕು.
ಆಮೇಲೆ ಎಲ್ಲರೂ ಒಂದೇ ಸಲ ಸೆಟ್ ಮಾಡಿರ್ತೀವಿ, ಯಾವ ಕೋಳಿ ಯಾವ್ದು ಬೇಕಾದ್ರೂ ಕೂತ್ಕೋಬೋದು. ಆಮೇಲೆ ಇದನ್ನ ಮೈನ್ ಏನಪ್ಪ ಅಂತಂದ್ರೆ 21 ದಿವಸ ತನಕ ಏನು ಕೋಳಿ 19 ದಿವಸದಲ್ಲಿ ಮರಿ ಮಾಡುತ್ತೆ, 20 ದಿವಸ ಪೂರ್ತಿ ಕಂಪ್ಲೀಟ್ ಮಾಡುತ್ತೆ. ಅಲ್ಲಿ ಮರಿ ಮಾಡುವಷ್ಟೊತ್ತಿಗೆ ನೀವು ಫೀಡು ನೀರು ಏನು ಅದಕ್ಕೆಲ್ಲ ಒಳಗೆ ಇಟ್ಟಿರಬೇಕು. ಫೀಡು ನೀರಲ್ಲವ, ನೀವು ಯಾವುದೇ ಕಾರಣಕ್ಕೂ ಫೀಡು ನೀರನ್ನು ಒಳಗಡೆ ಅಂದರೆ ಹೊರಗಡೆ ಹೋಗಿ ಹುಂಜಿ ಜೊತೆ ಮೇಯ್ದ್ಕೊಂಬರೋದೆಲ್ಲ ಮಾಡೋ. ಯಾಕೆಂದರೆ ಒಂದ್ಸಲ ಕಾಯಿ ಬಂತು ಅಂತಂದರೆ ಯಾವುದೇ ಕಾರಣಕ್ಕೂ ಇದು ಹುಂಜಿಗಳ ಜೊತೆ ಕ್ರಾಸಿಂಗ್ ಆಗಬಾರ್ದು. ಕ್ರಾಸಿಂಗ್ ಆಯ್ತು ಅಂತಂದರೆ ಮತ್ತಿರ್ಗ ಅದು ಈ ಮಟ್ಟೆನೇ ಬಿಡುತ್ತೆ, ಮತ್ತದು ಮೊಟ್ಟೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ 21 ದಿವಸ ತನಕ ಇದು ಹುಂಜಿಗಳ ಜೊತೆ ಸಂಪರ್ಕ ಯಾವುದೇ ಕಾರಣಕ್ಕೂ ಇದು ಇರಬಾರ್ದು. ಬರೀ ತನ್ನಿಚ್ಚ ತಾನೇ ಮರಿ ಮಾಡಬೇಕು. ಆಮೇಲೆ ಇದಕ್ಕಷ್ಟೇ ಪೇರೆಂಟಿಗೆ ಏನು ಕೊಡ್ತೀರಾ ಅಂದರೆ ಇಲ್ಲಿ ಈ ಕೋಳಿ ಆರೋಗ್ಯವಾಗಿದ್ದರೆ ಇದು ಮೈನ್ ತಿಳ್ಕೊಳ್ಳಿ. ಇಲ್ಲಿ ನೀವು ಕೊಡುವಂಥ ನೀರು ಫೀಡ್ ಇದಕ್ಕೆ ತುಂಬ ಚೆನ್ನಾಗಿರ್ಬೇಕು. ಇಲ್ಲಿ ಇದಕ್ಕೆ ಕೋಳಿಗೆ ಶೀತ ಆಯಿತು, ಕೆಮ್ಮಾಯಿತು, ಮತ್ತೆ ಫೀವರ್ ಬಂತು, ಆಮೇಲೆ ಏನಾರ ಕಣ್ಣು ಊದ್ಕೊಂತು, ಇನ್ಫೆಕ್ಷನ್ ಆಯಿತು ಅಂತಂದರೆ ಇದು ಮರಿ ಆದರೆ ಯಥಾ ಪ್ರಕಾರ ಅದೇ ಕಾಯಿಲೆ ಮರಳು ನನಗೆ ಸ್ಪ್ರೆಡ್ ಮಾಡುತ್ತೆ. ಅದು ನಿಮಗೆ ಗೊತ್ತಿರುತ್ತೆ. ತಾಯಿ ಆರೋಗ್ಯವಾಗಿದ್ರೆ ಹುಟ್ಟೋ ಮಗುನು ಸಹ ಆರೋಗ್ಯವಾಗಿರುತ್ತೆ. ಬಾಣಿತನದಲ್ಲಿ ತಾಯಿ ಆರೋಗ್ಯವಾಗಿದ್ರೆ ಮಗುನು ಆರೋಗ್ಯವಾಗಿರುತ್ತೆ. ಹಾಗಾಗಿ ಇದನ್ನ ಕ್ಲೀನಾಗಿ ನೀವು ಮರಿ ಮಾಡಿಸೋ ಒಂದು ಕೋಳಿ ತುಂಬ ಚೆನ್ನಾಗಿ ಆರೋಗ್ಯವಾಗಿದೆ, ಹುಟ್ಟುವಂಥ ಮರಿಗಳಾಗಿರ್ಬೋದು ಕ್ಲೀನಾಗಿ ಅದು ಕೇರ್ ತಾಣುತ್ತೆ. ಹಾಗಾಗಿ ಇದಕ್ಕೆ ಕ್ಲೀನಾಗಿ ನೀವು ದೊಡ್ಡ ಕೋಳಿ ಏನೇನು ಫೀಡ್ ಕೊಡ್ತೀರಾ ಅದೆಲ್ಲ ಫೀಡನ್ನು ಇದ್ರ ಜೊತೆಗೆ ಒಳಗೆ ಕೊಡಬೇಕು. ಆಗ 20 ದಿವಸ ಹೊರಗಡೆ ಹೋಗಿಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡಬೇಕು. ಇನ್ನು ಮೇಂಟೆನೆನ್ಸ್ ಮಾಡಬೇಕು. ಸರ್ 20 ದಿವಸ ಕಾವಿ ಕೂತಿದ್ರೆ ಸರ್ ನಮ್ಮಲ್ಲಿ ತುಂಬ ಕೆಲವ್ರದ್ದು ಒಂದು ತಲೆನೋವು ಏನಪ್ಪ ಅಂತಂದರೆ, ಸರ್ ನಮ್ಮ ಕೋಳಿಗೆ ಕೋಳಿ ಏನಾಗ್ತಿದೆ ಸರ್, ನಮಗೆ ತಲೆನೋವಾಗಿದೆ ಸರ್, ನಮ್ಮ ಕೋಳಿ ಸವಾಸನೆ ಬೇಡ ಅಂತ ಕೆಲವರು ಕೋಳಿನೂ ಎದ್ರಿ ಕೋಳಿ ಸಾಕೋದನ್ನೇ ಬಿಡ್ತಾ ಇರ್ತಾರೆ, ಮರಿ ಮಾಡ್ಸೋದನ್ನೇ ಬಿಡ್ತಾ ಇರ್ತಾರೆ. ಎದಕ್ಕೆ ಹೋಗಬೇಡಿ, ನಾನು ಇವತ್ತು ಹೇಳ್ತಾ ಇದ್ದೀನಿ, ನೀವು ಈ ಥರ ಕೋಳಿನ ಸೆಟ್ ಮಾಡ್ತೀರಾ ಅಂದ್ಕೊಳ್ಳಿ, ಒಂದ್ಸಲ ನೀವು ಇದ್ರ ಕಾವಿ ಕೂರಿಸಿ ಈ ಥರ ಹುಲ್ ಸೆಟ್ ಮಾಡಿರ ಅಂದ್ಕೊಳ್ಳಿ, ಪ್ರತಿ ವಾರಕ್ಕೆ ಒಂದ್ಸತಿ ನೋಡಿ ತೋರಿಸ್ತೀನಿ. ಇದು ಮಲಾತಿಯನ್ ಅಂತೇಳಿ ಒಂದು ಪೌಡರ್ ಬರುತ್ತೆ. ಈ ಮಲಾತಿಯನ್ ಪೌಡರ್ನ ನೀವು ಮೊಟ್ಟೆ ಕೋಳಿ ಕೂರಿಸಿದ ಮೇಲೆ ಮೊಟ್ಟೆ ಮೇಲೆ ಒಂದ್ಸತಿ ಹಾಕಿ, ಇನ್ನ ಪ್ರತಿ ವಾರಕ್ಕೆ ಒಂದ್ಸತಿ ನೀವು ಟೈಮ್ ಟೈಮು ಇದನ್ನ ಬರ್ಕೋಬೇಕು ಅಂತೇನಿಲ್ಲ. ಆ ಕಡೆ ಒಂದು ಕೋಳಿ ಇಳಿಸ್ತೀರಾ, ಮರಿ ಆದ್ಮೇಲೆ ಮರಿ ಇಳಿಸ್ತೀರಾ, ಆ ಮರಿ ಇಳಿಸಿದ ದಿವಸನೇ ನೋಡಿ ಈ ಥರ ಕೋಳಿಗೆ ನೀವು ನೋಡಿ ಒಂದು ಕೋಳಿಗೆ ಇಷ್ಟು ಪ್ರಮಾಣದಂಗೆ ಈ ಥರ ಒಂದು ಕೋಳಿ ಮೇಲೆ ಉದಿಸ್ತೀರಾಯ್ತು. ಅದ್ರ ಬಾಯಿಗೇನು ಹೋಗ್ಬಾರ್ದು, ಮೂಗ್ ಮೇಲೆ ಹೋಗ್ಬಾರ್ದು. ಇದು ಕೋಳಿ ಮೇಲೆ ನಿಮಗೆ ಈ ಥರ ಹಾಕೊಂಡು ಹೋದ್ರೆ ಪ್ರತಿ ವಾರಕ್ಕೊಂದ್ಸಲ ಹಾಕಿ ನೋಡಿ. ಪೌಡ್ರ್ ವೈಟ್ ಇರುತ್ತೆ, ತುಂಬ ಸ್ಟ್ರಾಂಗ್ ಇರುತ್ತೆ. ನೀವು ಒಂದ್ಸತಿ ವಾರಕ್ಕೊಂದ್ಸತಿ ಹಾಕಿದ್ರೆ ಅಂದರೆ ಒಂದ್ಸತಿ ಒಂದು ಬ್ಯಾಚಿಗೆ ನೀವು 3 ದಿನ 3 ವಾರದಲ್ಲಿ ಹಾಕಿದ್ರೆ ಸಾಕು, ನಿಮಗೆ ಕೋಳಿಯನ್ನು ತುಂಬ ಚೆನ್ನಾಗಿ ಅವಾಯ್ಡ್ ಆಗುತ್ತೆ. ಆಮೇಲೆ ಇದಕ್ಕೆ ನಿಮಗೆ ಬೂಟೆಕ್ಸ್ ಮತ್ತು ಪರ್ಮೆಂಟ್ ಅಂತ ಬರುತ್ತೆ ಲಿಕ್ವಿಡ್. ನೀವು ಅದನ್ನ ನಿಮ್ಗೆ ಕೆಲವರು ರೆಫರ್ ಮಾಡಲ್ಲ, ಯಾಕೆಂದ್ರೆ ಕೆಲವರು ಸ್ಪ್ರೇ ಮಾಡಕ್ಕೆ ಹೋಗಿ ಮಾಡ್ತಾರೆ, ಕೋಳಿ ಕಣ್ಣು ಮೇಕೆಲ್ಲ ಹೊಡಿತಾರೆ. ಕಣ್ಣು ಮೇಕೆ ಮೂಗು ಮೇಕೆಲ್ಲ ಹೋದಾಗ ಏನಾಗುತ್ತೆ ಅಂತಂದ್ರೆ ಅದು ಕೋಳಿ ಅದಕ್ಕೆ ವ್ಯಾಕ್ಸಿನ್ ಮಾಡಿದಾಗ ಆಗುತ್ತೆ, ಕೋಳಿ ಸತ್ತೋಗೋ ಚಾನ್ಸಸ್ ಇರುತ್ತೆ. ಈ ಥರ ಪೌಡ್ರನ್ನ ಹಾಕಿ, ಈ ಥರ ನೀವು ಪೌಡ್ರನ್ನ ಕ್ಲೀನಾಗಿ ಹಾಕಿದ್ದೆ ಆದ್ರೆ ಏನಾಗುತ್ತೆ ಅಂತಂದ್ರೆ ಕೋಳಿನ ಅವಾಯ್ಡ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ, ಕೋಳಿ ಏನಾಯ್ತು ಅಂತಂದ್ರೆ ನೀವು ಇಲ್ಲಿ ಕೈ ಇಟ್ರೆ ಮುಖದ್ನೆಲ್ಲ ಕೋಳಿ ಏನೆಲ್ಲ ಮುಖ ಎಲ್ಲ ಬುಳು ಬುಳು ಅಂತ ಇರುತ್ತೆ. ಆವಾಗ ಏನಾಗುತ್ತೆ ಅಂತಂದ್ರೆ ಕೋಳಿ ಕೆರೆಯಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅಂದ್ರೆ ಮುಖ ಏನೆಲ್ಲ ಕೆರೆಯಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಮರಿ ಮಾಡ್ಸೋ ಪರ್ಸೆಂಟ್ ಕಡಿಮೆ ಆಗುತ್ತೆ. ಇಲ್ಲಿ ಕೋಳಿ ಏನಾಯ್ತು ಅಂತಂದ್ರೆ ಇಲ್ಲಿ ಮರಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಆ ಮರಿ ತಗೊಂಡೋಗಿ ಅಲ್ಲಿ ಬಿಟ್ಟರೆ ಅಲ್ಲಿ ಸತ್ತೇ ಹೋಗುತ್ತೆ ಮರಿ. ಕೆಲವು ನೋಡಿ ಕೋಳಿ ಏನಾಗಿದ್ರೆ ಕೋಳಿ ಸಮೇತ ಸತ್ತೋಗಿರುತ್ತೆ. ಅದಕ್ಕೆ ಪ್ರತಿ ವಾರಕ್ಕೊಂದ್ಸತಿ ಈ ಥರ ಪೌಡ್ರ್ ಹಾಕೊಂಬಿಟ್ಟು ಈ ಥರ ನೀವು ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಸಾಕು. ನೀವು ಅಷ್ಟೇ, ಇಷ್ಟೇ ಪೌಡ್ರು. ನೀವು 1 kg ಒಂದು ಪೌಡ್ರ್ ಆದರೆ ಒಂದು 50 ಕೋಳಿಗೆ ಒಂದು ಬ್ಯಾಚ್ ಒಂದು ಸತಿ ಮರಿ ಮಾಡಿಸ್ಕೊಬೋದು ನೀವು. ಈ ಥರ ಹಿಂಗೆ ಪೌಡ್ರ್ ಹಾಕೊಂಬಿಟ್ರೆ ನಿಮ್ದು ಈ ಕೆಲಸ ಮುಗೀತೆ ನಿಮಗೆ. ಇಷ್ಟೇ ಕೆಲಸ ಇದ್ರದ್ದು, ಏನೇನೋ ನೀವು ಕೆಲಸ ಮಾಡೋಂಗಿಲ್ಲ. ಇದು ಪೌಡ್ರ್ ಆಯಿತು. ಇನ್ನು ಇಲ್ಲಿ ಮರಿ ಆದಮೇಲೆ ಅಲ್ಲಿ ಯಾವ ಥರ ಮರಿ ನಿರ್ಮಾಣ ಮಾಡಬೇಕು ಅಂತ ಅದನ್ನು ಹೇಳಿದ್ದೀನಿ. ಇದು ಇಷ್ಟು ಮರಿ ಆದಮೇಲೆ ಅಟ್ಲೀಸ್ಟ್ 2 ದಿನ ಬಿಡಿ, 19 ದಿವಸಕ್ಕೆ ಮರಿ 20 ದಿವಸಕ್ಕೆ ಬಿಡಿ. ಆ ಶೆಲ್ಲೆಲ್ಲ ಕ್ಲೀನಾಗಿ ಸಿಪ್ಪೆ ಎಲ್ಲ ತಿನ್ನಬೇಕು. ತಿಂದಮೇಲೆ ನ್ಯಾಚುರಲ್ ಕ್ಯಾಲ್ಸಿಯಂ ಸಿಗುತ್ತೆ, ತಾವು ಮರಿಗಳನ್ನ ಅಲ್ಲಿಗೆ ಬಿಡಿ. ಈ ಥರ ಈ ಮೆಥಡಲ್ಲಿ ಕ್ಲೀನಾಗಿ ಮರಿಗಳನ್ನ ನೀವು ಮಾಡಿಸಿದ್ದೆ ಆದರೆ ಯಾವುದೇ ಕಾರಣಕ್ಕೂ ಮರಿಗಳು ಡ್ಯಾಮೇಜ್ ಆಗಲ್ಲ. ಆಮೇಲೆ ನಾಟಿ ಕೋಳಿ ಗುಡುಗು, ಸಿಡ್ಡು, ಮಿಂಚು, ಬಿಸಿಲು ಇಷ್ಟು ನಾಟಿ ಕೋಳಿಗೆ ಎಫೆಕ್ಟ್ ಹೊಡೆದೇ ಹೊಡಿತಿದೆ. ಅದು ಕಾಮನು, ನೀವೇನು ಮಾಡೋಕ್ಕಲ್ಲ. ಗುಡುಗು ಸಿಡ್ಲು ಅವೆಲ್ಲ ನ್ಯಾಚುರಲ್ ಆಗಿ ಏನು ಬೇಕಾದ್ರೂ ಆಗುತ್ತೆ. ಬಟ್ ನೀವು ಮರಿ ಮಾಡಿಸಿದ್ರೆ ಯಾವ ತಿಂಗಳಲ್ಲೂ ಬಿಡೋಕೋಬೇಡಿ, ಪ್ರತಿ ತಿಂಗಳು ಕಾವಿ ಕೂರಿಸ್ತಾನೆ ರೀ. ಅದು ನ್ಯಾಚುರಲ್ ಎಷ್ಟು ಮರಿ ಬೇಕು ಅಷ್ಟು ಮರಿ ಮಾಡ್ತಾನೆ ಇರುತ್ತೆ. ಇನ್ನು ಮರಿ ಕೆಡ್ಸೋದು, ಮರಿ ಇದು ಕಡಿಮೆ ಮಾಡೋದು, ಅಲ್ಲಿ ನಿಮಗೆ ಪೇರೆಂಟಲ್ಲಿ ಅತ್ಯಾಟಗೆ 2 ಜನ ಕ್ಲೀನಾಗಿ ಮೇಂಟೈನ್ ಮಾಡಿದ್ದೆ ಆದರೆ ಇಲ್ಲಿ ಚೆನ್ನಾಗಿ ಹ್ಯಾಚಿಂಗ್ ಚೆನ್ನಾಗಿ ಬರುತ್ತೆ ನಿಮಗೆ. ಹಾಗಾಗಿ ಒಂದು ಕೋಳಿ ಗಾತ್ರಕ್ಕೆ ತಕ್ಕಂಗೆ ಎಷ್ಟು ಮೊಟ್ಟೆ ಇಡಬೇಕು ಅಷ್ಟು ಕ್ಲೀನಾಗಿ ಇಡಿ, ಪೌಡ್ರ ಕ್ಲೀನಾಗಿ ಮೇಂಟೈನ್ ಮಾಡಿ, ಫೀಡ್ ನೀರೆಲ್ಲ ಕ್ಲೀನಾಗಿ ಇಡಿ, ಹೊಟ್ಟೆಲ್ಲ ಕ್ಲೀನಾಗಿ ನೋಡ್ಕೊಳ್ಳಿ. ಕೋಳಿ ಏನಾಗದೆ ನೀವು ಕ್ಲೀನ್ ನೋಡ್ಕೊಂಡಿದ್ರೆ ನಿಮಗೆ ಕ್ಲೀನಾಗಿ ಮರಿಗಳು ಚೆನ್ನಾಗಿ ಮರಿ ಆಗುತ್ತೆ, ಮರಿನೂ ಚೆನ್ನಾಗಿ ನಿಮಗೆ ಮರಿ ಉಳಿಯುತ್ತೆ. ಓಕೆ, ಇನ್ನು ಹೊಸದಾಗಿ ಶೆಡ್ ಮಾಡುವಂಥವರಿಗೆ ಶೆಡ್ಡನ್ನು ಯಾವ ದಿಕ್ಕಿ ಮಾಡಬೇಕು, ಅಗಲ ಉದ್ದ ಎಷ್ಟು ಮಾಡಬೇಕು, ಅಂದರೆ ಹೈಟ್ ಎಷ್ಟು ಮಾಡಬೇಕು, ಇಷ್ಟ್ರ ಬಗ್ಗೆ ಇವತ್ತು ಮಾಹಿತಿ ಹೇಳ್ತೀನಿ. ಶೆಡ್ಡು ನೀನು ನಾಟಿ ಕೋಳಿ ಅಂತಲ್ಲ, ಯಾವುದೇ ಒಂದು ಬ್ರಾಯ್ಲರ್ ಆಗಿರ್ಬೋದು, ಯಾವುದೇ ಒಂದು ಶೆಡ್ ಆಗಿರ್ಬೋದು, ಪೂರ್ವ ಪಶ್ಚಿಮಕ್ಕೆ ಮಾಡ್ತಾರೆ. ಕಾರಣ ಇಷ್ಟೇ, ಪೂರ್ವ ಪಶ್ಚಿಮಕ್ಕೆ ಒಂದು ತಡೆಗೋಡೆ ಹಾಕಿರ್ತಾರೆ. ಏನಕ್ಕಪ್ಪ ಅಂತಂದರೆ ಪೂರ್ವದಿಂದ ಅಂದರೆ ಮೂಡ್ಗಾಳಿ ಪಡ್ಗಾಳಿ ಅಂತ ನಮ್ಮ ಭಾಷೆಯಲ್ಲಿ ಹೇಳ್ತೀವಿ. ಆ ಮೂಡ್ಗಾಳಿ ಪಡ್ಗಾಳಿ ಅಥವಾ ಪೂರ್ವ ಗಾಳಿ ಪಶ್ಚಿಮ ಗಾಳಿ ಒಂದೇ ಸಲ ಶೆಡ್ ಮೇಲೆ ಬೀಳ್ದಂಗಿರಲಿ, ಅಂದರೆ ಬೀಸ್ದಾಗಿರಲಿ ಅಂತೇಳಿ ಪೂರ್ವ ಪಶ್ಚಿಮಕ್ಕೆ ಗೋಡೆ ಇರುತ್ತೆ. ಆಮೇಲೆ ಗಾಳಿ ಬೆಳಕು, ಗಾಳಿ ಯಾವಾಗಲೂ ಹಿಂಗೆ ತೆಂಕ ಗಾಳಿ ಬಡಗಾಳಿ ಬೀಸಲ್ಲ, ಮೂಡ್ಗಾಳಿ ಪುಡ್ಗಾಳಿಯಿಂದ ಬೀಸುತ್ತೆ. ಗಾಳಿ ಜಾಸ್ತಿ ಒತ್ತಡದ ಮೇಲೆ ಬೀಳ್ದಂಗಿರಲಿ, ಬಿಸಿಲು ನೇರವಾಗಿ ಸೂರ್ಯನ ಬೆಳಕು ಬೆಳಗ್ಗೆ 10 ಗಂಟೆ ಮೇಲೆ, ಆಮೇಲೆ ಮಧ್ಯಾಹ್ನ 2:30 3 ಗಂಟೆ ಮೇಲೆ ಶೆಡ್ ಮೇಲೆ ನೇರವಾಗಿ ಬೀಳ್ದಂಗಿರಲಿ ಅಂತ ಹೇಳ್ತಾ. ಆಮೇಲೆ ಮಳೆ ಯಾವಾಗಲೂ ನೋಡಿ, ನೀವು ನೋಡಿದ್ರ ಕೆಲವು ಬವಣೆಗಳನ್ನ ಒಟ್ಟಿರ್ತಾರೆ, ಅಂದರೆ ಹಿತ್ತಲಲ್ಲವ, ಅಂದರೆ ಮೂಡುಗಡೆಯಿಂದವ ಬವಣೆ ಯಾವತ್ತೂ ಇರಿತಾ ಹೋಗ್ತಾರೆ. ಯಾಕೆಂದರೆ ಆ ಕಡೆಯಿಂದ ಪಡ್ಗ ಅಂದರೆ ಪಶ್ಚಿಮ ಕಡೆಯಿಂದ ಮಳೆ ಬವಣೆ ಮೇಲೆ ಬೀಳ್ದಂಗಿರಲಿ, ಹುಲ್ಲು ನೆಂದಂಗಿರ್ಲಿಲ್ಲ ಆ ಕಡೆ ಮಾಡ್ತಾರೆ. ಹಾಗಾಗಿ ಮಳೆ, ಬಿಸಿಲು ಮತ್ತು ಗಾಳಿ 2 3 ಅವಾಯ್ಡ್ ಆಗಲಿ ಅಂತೇಳಿ ಆ ಕಡೆಗೆ ತಡೆಗೋಡೆ ಇರಬೇಕು ಅಂತೇಳಿ ಪೂರ್ವ ಪಶ್ಚಿಮಕ್ಕೆ ಶೆಡ್ ಇರಬೇಕು, ಪೂರ್ವ ಪಶ್ಚಿಮಕ್ಕೆ ತಡೆಗೋಡೆ ಇರಬೇಕು. ಇನ್ನು ಸೈಡ್ ಗೋಡೆ ಬಂದು ಯಾವಾಗಲೂ ಸೈಡ್ ಹೈಟ್ ಬಂದು ಸೈಡ್ ಗೋಡೆ ಬಂದು 1.5 ಅಡಿ ಇರಬೇಕು. ಮಾಡಿ ಗೋಡೆ ನೀವು ಎಷ್ಟು 10 ಅಡಿ 12 ಅಡಿ ಇರಲಿ. ಇನ್ನು ಸೈಡ್ ಪೋಲ್ಸ್ ಬಂದು ನಿಮಗೆ 7ರಿಂದ 8 ಅಡಿ, 8 ಒಂದು 6 ಅಡಿ ನೀವು ಇದ್ದೀರಾ ಅಂತಂದರೆ ಒಂದು 8 ಅಡಿ ಇದ್ರೆ ಸಾಕು. ಸೈಡ್ ಬೇಕಾದ್ರೆ ಒಂದು 10ರಿಂದ 12 ಅಡಿ ಇರಲಿ ಬೇಕಾದ್ರೆ. ಇಷ್ಟು ನಿಮಗೆ ಶೆಡ್ಡಿನ ಆಯಿತು. ಅಗಲ ನಿಮಗೆ ಕರೆಕ್ಟಾಗಿ ನಿಮಗೆ ಕಾಯಿಲೆಗಳು ಅವಾಯ್ಡ್ ಆಗಲಿ, ಕಾಯಿಲೆಗಳು ಬರ್ದಂಗಿಲ್ಲ ಅಂತಂದರೆ 15ರಿಂದ 20 ಅಡಿ ಒಳಗಿದ್ರೆ ನಿಮಗೆ ಅಂದರೆ 10 ಅಡಿನೇ ಇರಲಿ ಆಗಲ್ಲ, 20 ಅಡಿ ಒಳಗಿದ್ರೆ ನಿಮಗೆ ಬೆಸ್ಟ್. ನಿಮಗೆ ಒಂದು 17 ಅಡಿ, ನಮ್ಮ ಶೆಡ್ಡು 17 ಅಡಿ ಆಗಲ, 210 ಅಡಿ ಉದ್ದ ಇದೆ. ನಾವು ಆಯ್ತು ಪ್ರಕಾರ ಮಾಡಿಸಿದ್ವಿ. ನಿಮ್ಮ ಆಯ್ದ ನಂಬಿಕೆ ಆಯ್ತು ಪ್ರಕಾರ ಮಾಡಿಸಿ. ಇನ್ನು ಉದ್ದ ಬಂದು ನೀವು ಎಷ್ಟು ಬೇಕಾದ್ರೆ ಮಾಡ್ಕೊಳ್ಳಿ. ಅಗಲ ಯಾವತ್ತು 20 ಮ್ಯಾಕ್ಸಿಮಮ್ ಅದು 25 ಅಡಿ, 25 ಅಡಿ ಬೇಡ, ಬಟ್ ಇದ್ದರೆ ಮಾಡ್ತೀವಿ ಮಾಡಿದರೆ 25 ಅಡಿ ಓಕೆ. ಹೊಸ್ದಾಗಿ ಮಾಡೋರು 15ರಿಂದ 20 ಅಡಿ ಒಳಗೆ ಅಗಲ ಯಾವತ್ತೂ ಜಾಸ್ತಿ ಮಾಡೋಕೆ ಹೋಗ್ಬೇಡಿ. ಉದ್ದ ಬೇಕಾದ್ರೆ ನಿಮ್ಮ ಕೆಪಾಸಿಟಿ, ನೀವು ಎಷ್ಟು ಪ್ರಮಾಣದ ಕೋಳಿ ಸಾಕ್ತೀರಾ, ಎಷ್ಟು ಉದ್ದ ಮಾಡಬೇಕು ಅಂತಿದ್ದೀರಾ, ಒಂದು ರೈಲು ಉದ್ದ 1 ಕಿಲೋಮೀಟರ್ ಬೇಕಾದ್ರೆ ನೀವು ಎಷ್ಟು ಉದ್ದ ಬೇಕಾದ್ರೆ ಮಾಡ್ಕೊಳ್ಳಿ. ಅದು ನಾವು ಉದ್ದ ಯಾವತ್ತೂ ಹೇಳಲ್ಲ, ಎಷ್ಟಾದ್ರು ಮಾಡ್ಕೊಳ್ಳಿ. ಇನ್ನು ಶೆಡ್ಡಿಗೆ ಬಂದು ಸರ್ ಶೀಟ್ ಹಾಕ್ಬೇಕಾ ಕಬ್ಬಿಣ ಹಾಕ್ಬೇಕಾ, ನಿಮ್ಮ ಕೆಪಾಸಿಟಿ ಹಂಚಲ್ಲಾರ ಮಾಡಿ, ಕಬ್ಬಿಣದಾರ ಮಾಡಿ, ಶೀಟಾರ ಮಾಡಿ, ಯಾವುದನ್ನಾರ ಮಾಡಿ. ನಾಟಿ ಕೋಳಿಗೆ ಹಂಚೆಲ್ಲ ಮಾಡೋಕ್ಕೂ ಶೀಟಾರ ಮಾಡೋಕ್ಕೂ ಅಂತಿಲ್ಲ, ಯಾವುದ್ರಲ್ಲಿ ಬೇಕಾದ್ರೆ ಮಾಡೋದು, ನಿಮಗೇನು ಸಮಸ್ಯೆ ಇಲ್ಲ. ಬಟ್ ನಿಮ್ಮ ಬಜೆಟ್ ಅನುಸಾರ, ನಿಮ್ಮ ಶಕ್ತಿ ಅನುಸಾರ ನೀವು ಯಾವ್ದ್ರಲ್ಲಿ ಬೇಕಾದ್ರೂ ಮಾಡಿ. ನಾವು ಕಬ್ಬಿಣದಲ್ಲಿ ಮಾಡಿದ್ವಿ ಫಸ್ಟ್ ಸ್ಟಾರ್ಟಿಂಗು. ಆಮೇಲೆ ಸ್ಟಾರ್ಟಿಂಗ್ ಮಾಡೋರು ದಯವಿಟ್ಟು ಹೈ ಬಜೆಟಲ್ಲಿ ಶೆಡ್ಡನ್ನು ಯಾವತ್ತೂ ಮಾಡ್ಕೋಬೇಡಿ. ನೋಡಿ, ಒಂದು ತಿಳ್ಕೊಳ್ಳಿ, ನೀವು ಶೆಡ್ಡನ್ನು ಹೈಟೆಕ್ ಮಾಡೋಕೆ ಹೋಗಬೇಡಿ, ಮೇಂಟೆನೆನ್ಸನ್ನು ಹೈಟೆಕ್ ಮಾಡಿ. ಶೆಡ್ಡು ಹೈಟೆಕ್ ಮಾಡಿಬಿಟ್ಟು ನೀವು ಮೇಂಟೆನೆನ್ಸ್ ಇಲ್ಲ, ಅದರಲ್ಲಿ 50 ಕೋಳಿ ಇಲ್ಲ ಅಂತಂದರೆ ನಿಮಗೆ ಲಾಸ್ ಬರುತ್ತೆ. ಶೆಡ್ಡನ್ನು ಹೈಟೆಕ್ ಮಾಡ್ದಂಗೆ ಮೇಂಟೆನೆನ್ಸ್ ಹೈಟೆಕ್ ಮಾಡಿದ್ರೆ ನಿಮಗೆ ಆಮೇಲೆ ಬೇಕಾದ್ರೆ ನೀವು ಎಷ್ಟು ಪ್ರಮಾಣದ ಬೇಕಾದ್ರೆ ಮಾಡಿ. ನಾವು ಸ್ಟಾರ್ಟಿಂಗು ಚಿಕ್ಕದಾಗಿ ಒಂದು 70-80 ಸಾವಿರ ರೂಪಾಯಿ ಶೆಡ್ ಮಾಡಿದ್ದು, ಒಂದು 3-4 ವರ್ಷ ಅದರ ಅನುಭವ ತಗೊಂಡು ಮಾರ್ಕೆಟಿಂಗೆಲ್ಲ ಅನುಭವ ಬಂದಮೇಲೆ ಆಮೇಲೆ ಬೇಕಾದ್ರೆ ನಾವು ಆಮೇಲೆ ಸ್ಟಾರ್ಟ್ ಮಾಡಿದ್ದು ಇದು ಈ ಶೆಡ್ಡು. ಇದು ಮಾಡಿ 4ನೇ ವರ್ಷ ಈ ಶೆಡ್ ಬಂದು ಒಟ್ಟು ಆ ಶೆಡ್ ಮಾಡಿ ಇದಾದಮೇಲೆ ಅನುಭವ ಆದಮೇಲೆ ಈ ದೊಡ್ಡ ಶೆಡ್. ಹಾಗಾಗಿ ನೀವು ಚಿಕ್ಕದಾಗಿ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ಶೆಡ್ ಜೊತೆಗೆ ಹೊಸ್ದಾಗಿ ಮಾಡುವಂಥವ್ರಿಗೆ ಒಂದು ಮಾಹಿತಿ, ಇನ್ನು ಒಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಸ್ಟಾರ್ಟಿಂಗ್ಗೆ 200, 300, 500 ಕೋಳಿಗಟ್ಟಲೆ ಯಾರೂ ಸ್ಟಾರ್ಟಿಂಗ್ ಮಾಡೋಕ್ಕೋಬೇಡಿ. ಅನುಭವ ಇರೋಲ್ಲ, ನಿಮಗೆ ಮಾರ್ಕೆಟಿಂಗ್ ಗೊತ್ತಿರಲ್ಲ, ವ್ಯಾಕ್ಸಿನೇಷನ್ ಗೊತ್ತಿರಲ್ಲ, ಏನೇನು ಫೀಡಿಂಗ್ ಮಾಡಬೇಕು ಅಂತ ಗೊತ್ತಿರಲ್ಲ, ಯಾವ ಥರ ಸಾಕಬೇಕು, ಯಾವ ಥರ ಮೇಂಟೆನೆನ್ಸ್ ಏನು ನಿಮಗೆ ಗಂಧಗಾಳಿ ಗೊತ್ತಿಲ್ಲ ಅನ್ನೋರು 10 ಇಲ್ಲ 50 ಕೋಳಿಯಿಂದ ಇಲ್ಲ 100, 200 ಮರಿಯಿಂದ ಚಿಕ್ಕದಾಗಿ ನೀವು ಸ್ಟಾರ್ಟ್ ಮಾಡಿದ್ದೆ ಆದರೆ ನೋಡಿ, ನಾಟಿ ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಕುರಿ ಸಾಕಾಣಿಕೆ ಇದು ಎಲ್ಲರೂ ಕೇಳಿದಿಲ್ಲ, ಎಲ್ಲೋ ರೇರು, ತುಂಬ ಜನಕ್ಕೆ ತುಂಬ ಜನ ಫೇಲ್ ಆಗಿರೋರಿದ್ದಾರೆ. ಅದರಲ್ಲಿ ಫೇಲ್ ಆಗಿದ್ರೆ ರೀಸನ್ ಇರ್ತವೆ, ಆಮೇಲೆ ಪಾಸ್ ರೀಸನ್ ಇರ್ತವೆ. ಬಟ್ ಏನಪ್ಪ ಅಂದರೆ ರೈತ ನೀವು ಸ್ಟಾರ್ಟಿಂಗ್ ಮಾಡಿದಾಗ ಚಿಕ್ಕ ಪ್ರಮಾಣದಲ್ಲಿ ಮಾಡಿ ದೊಡ್ಡ ಪ್ರಮಾಣಕ್ಕೆ ಹೋದರೆ ನಿಮಗೆ ಅಕ್ಕಪಕ್ಕದೆಲ್ಲ ಖುಷಿ ಪಡ್ತಾರೆ. ಇಲ್ಲಾಂದರೆ ನೀವು ಏನಾದ್ರು ಸ್ಟಾರ್ಟಿಂಗ್ ಜಾಸ್ತಿ ಪ್ರಮಾಣದಲ್ಲಿ ಮಾಡಿ ಏನಾದ್ರು ನಿಮಗೆ ಲಾಸ್ ಆದರೆ ನಿಮಗೆ ತುಂಬ ಜನ ಆಡ್ಕೊಳ್ತಾರೆ. ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಡಿ, ಚಿಕ್ಕರಿಂದ ದೊಡ್ಡದಾಗಿ ಹೋಗಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರಷ್ಟೇ ಶೆಡ್ಡು ಮತ್ತು ಕೋಳಿ ಮತ್ತು ಮರಿ ಯಾವುದೇ ಆಗಲಿ ಚಿಕ್ಕ ಪ್ರಮಾಣದಿಂದ ದೊಡ್ಡದಕ್ಕೆ ಹೋದರೆ ನಿಮಗೂ ಖುಷಿ, ನೋಡೋರಿಗೂ ಖುಷಿ. ಹಾಗಾಗಿ ಎಲ್ಲರೂ ಚಿಕ್ಕದಿಂದ ಹೋಗಿ ಅಂತ ಹೇಳೋಕ್ಕೆ ಇದರಿಂದ ಇಷ್ಟಪಡ್ತೀನಿ ನಾನು. ಓಕೆ, ಒಟ್ಟಾರೆ ನಾಟಿ ಕೋಳಿ ಬಗ್ಗೆ, ನಾಟಿ ಕೋಳಿ ಸಾಕಾಣಿಕೆಗೆ ನನ್ನ ಒಂದು ಸ್ವಂತ ಅನುಭವನ ನಿಮ್ಮ ಕೂಡ ಇಷ್ಟವರೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನನಗಾಗಿರುವಂಥ ಒಂದು ಸ್ವಂತ ಒಂದು ಓನ್ ಎಕ್ಸ್ಪೀರಿಯನ್ಸ್ ಏನಪ್ಪ ಅಂತಂದರೆ, ನಾವು ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಸ್ಟಾರ್ಟಿಂಗ್ ಮಾಡಿದಾಗ ನಾನು ಮಾರ್ಕೆಟಿಂಗ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಂದರೆ ಕೋಲಾರದಲ್ಲಿ ಮ್ಯಾನೇಜರ್ ವರ್ಕ್ ಮಾಡ್ಬೇಕಾದ್ರೆ ತಿಂಗಳು 25ರಿಂದ 30 ಸಾವಿರ ರೂಪಾಯಿ ಸಂಬಳ ಪಡಿಬೇಕಾದ್ರೆ ಪೇಪರಲ್ಲಿ ಆಡ್ ಬಂದಿತ್ತು. ನಾಟಿ ಕೋಳಿ ಸಾಕಾಣಿಕೆ ಅಂದರೆ ಕ್ರಾಸ್ ನಾಟಿ ಸಾಕಾಣಿಕೆ ಮಾಡಿದಾಗ ವರ್ಷಕ್ಕೆ ಒಂದು ಬ್ಯಾಚಿಗೆ 60-70 ಸಾವಿರ ರೂಪಾಯಿ ಇನ್ಕಮ್ ಪಡಿಬೇಕು ಅಂತ ಬಂತು. ಬಟ್ ನನಗೆ ಎಲ್ಲ ಒಂದು ಕಡೆ ಅನ್ನಿಸ್ತು, ತಿಂಗಳು 25-30 ಸಾವಿರ ಪಡಿತೀವಲ್ವ, ಯಾರಿಗೆ ಗೊತ್ತು, ಯಾರಿಗೆ ಆಸೆ ಇರಲ್ಲ ಹೇಳಿ, ಜಾಸ್ತಿ ಸಂಪಾದನೆ ಮಾಡ್ಕೊಂಡು ಆಸೆ ಬಂತು. ಬಟ್ ಇಂಟೆನ್ಷನ್ ಏನಪ್ಪ ಅಂತಂದರೆ, ಮಾರ್ಕೆಟಿಂಗ್ ಫೀಲ್ಡಲ್ಲಿ ನಮಗೇನ ಏನಾಗುತ್ತಪ್ಪ ಅಂತಂದರೆ, ಒಬ್ಬ ಕಮಿಷನ್ ಬೇಸಿಸು 4 ಜನ ವರ್ಕ್ ಮಾಡಿದ್ರೆ ಮಾತ್ರ ನಮಗೆ ಕಮಿಷನ್ ಸಿಗ್ತಾಯಿತ್ತು. ಬಟ್ ನನ್ನ ಉದ್ದೇಶ ಏನಪ್ಪ ಅಂದರೆ, ನಾವು ರೈತ ಈ ಫೀಲ್ಡಲ್ಲಿ ಅಂದರೆ ರೈತರ ಫೀಲ್ಡಲ್ಲಿ ಅಟ್ಲೀಸ್ಟ್ ನಾವು 4 ಜನ ಕೆಲಸ ಕೊಡಬೇಕು, ಏನಾರು ಅಚೀವ್ಮೆಂಟ್ ಮಾಡಬೇಕು, ಏನಾರು ಒಂದು ಗುರಿ ಇಟ್ಕೊಂಡ್ ಬಂದಿದ್ದು. ಸ್ಟಾರ್ಟಿಂಗ್ ಬಂದು ಮಾಡಿದ್ದೆ ಕ್ರಾಸ್ ನಾಟಿ. ನೀವು ನಂಬಿಬಿಡಿ, ಒಂದು ಫಸ್ಟ್ ಬ್ಯಾಚ್ 1,500 ಒಂದು ಸತಿ, ಒಂದು ಸತಿ 500 ಒಂದು ಸತಿ ಮಾಡಿದ್ವು. ಎರಡು ಬ್ಯಾಚುವೇ ಸಕ್ಸಸ್ ಆಯಿತು, ಬಟ್ ಮಾರ್ಕೆಟಿಂಗಲ್ಲಿ ಫೇಲ್ ಆಯಿತು. ನಾವು ಅಂದ್ಕೊಂಡು ನಾವು ಇಷ್ಟು ಪ್ರಮಾಣದಲ್ಲಿ ಸಾಕಾಣಿಕೆ ಮಾಡಿ ಇಷ್ಟು ಕಷ್ಟಪಟ್ಟು ಸಾಕಿರ್ತೀವಿ, 3-4 ತಿಂಗಳು ಸಾಕಿರ್ತೀವಿ, ಮಾರ್ಕೆಟಿಂಗ್ ಯಾಕೆ ಇಷ್ಟ ಸಮಸ್ಯೆ ಆಗ್ತಿದೆ ಅಂತೇಳಿ ಎಲ್ಲ ರಿಮೂವ್ ಬೇಜಾರಾಗಿ ಶೆಡ್ಡನ್ನೇ ಕಿತ್ತಕ್ಕೆ ಹೋಗಿದೆ. ಬಟ್ಟು ಕೆಲವರಿಗೆ ನಂಬ್ತೀರಾ, ಕೆಲವರು ನಂಬಲ್ಲ. ನಾವು ಶ್ರೀ ಚೌಡೇಶ್ವರಿನ ತುಂಬ ನಂಬ್ತೀವಿ. ನಮ್ಮ ಅವಾಗ ದೇವ್ರು ಕೇಳಿದಾಗ ನಮಗೆ ದೇವ್ರು ಹೇಳಿದ್ದು, ನೀನು ಈ ನಾಟಿ ಕೋಳಿನ ಮಾಡಬೇಕು ಅಂತ ಆಸೆ ಇಟ್ಕೊಂಡ್ಬಂದಿದ್ದೆ ಮಗನೇ, ಇದನ್ನೇ ಮಾಡಬೇಕು ಅಂತಂದಾಗ ಒಂದೇ ಒಂದು ದಿವಸ ನನಗೆ ಟೈಮ್ ಕೊಟ್ಟಿದ್ದು. ಒಂದು ರಾತ್ರಿ ಒಂದು ಸ್ವಪ್ನದಲ್ಲಿ ಹಿಂಗೆ ಒಂದು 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 ಏನೋ ಒಂದು ಬರುತ್ತೆ, ಅದ್ರ ಪ್ರಕಾರ ನೀನು ಬೆಳಗ್ಗೆ ಸ್ಟಾರ್ಟ್ ಮಾಡೋದು ಅಂತ ಹೇಳಿದ್ದು. ನಾವು ಕನಸಲ್ಲಿ ನನಗೆ ಬಂದಿದ್ದಷ್ಟೇ, ಹಳ್ಳಿ ಮನೇಲಿ ಯಾಕೆ 2-3 ಕೋಳಿನ ಕಾವಿ ಕೂರಿಸಿ ಮಾಡಿಸ್ತಾರಲ್ಲ, ಅದನ್ನು ನಾನು ಯಾಕೆ ಜಾಸ್ತಿ ಪ್ರಮಾಣದಲ್ಲಿ ಮಾಡಬಾರ್ದು, ಲಾರ್ಜ್ ಸ್ಕೇಲಲ್ಲಿ ಮಾಡಬಾರ್ದು, ಯಾಕೆ ನಾವು ಇನ್ನೊಬ್ಬ ರೈತರಿಗೆ ಮರಿ ಕೊಡಬಾರ್ದು ಅಂತ ಅಂದಾಗ, ದೇವಿಕೆರೆ ವಾಸರಿಂದ ಒಂದು ನಮ್ಮೂರ ಹತ್ರ ಇಲ್ಲಿಂದ 6-7 ಕಿಲೋಮೀಟರ್ ಹಳ್ಳಿದೆ, ಅಲ್ಲಿ ಹೋಗಿ 7 ಆಟೆ ಒಂದು ಹುಂಜ ತಂದಿದ್ದು, ಅಲ್ಲಿ ಹುಂಜ ಆಟೆಗಳನ್ನ ತಂದು ಕಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ದು. 1.5 ವರ್ಷ ಅನ್ನುವಷ್ಟೊತ್ತಿಗೆ ಒಂದು 600-700 ಕೋಳಿ ಮಾಡ್ಕೊಂಡು ಅಲ್ಲಿವರೆಗೂ 1 ರೂಪಾಯಿ ಇನ್ಕಮ್ ಮಾಡಿಲ್ಲ, ಬರೀ 2%ಗೆ ಬಡ್ಡಿ ತಂದು ನಾವು ಸ್ಟಾರ್ಟ್ ಮಾಡಿದ್ದೇ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಜನಗೆ ಇಲ್ಲಿವರೆಗೂ ಈ 9ನೇ ವರ್ಷ. ಈಗ ಪ್ರತಿ ತಿಂಗಳು ನಾವು ರೈತರಿಗೆ 800ರಿಂದ ಅಟ್ಲೀಸ್ಟ್ ಮ್ಯಾಕ್ಸಿಮಮ್ 1000, 1200 ತನಕ ಮರಿ ಕೊಡ್ತಾ ಇದ್ದೀವಿ. ನಾವೇ ನ್ಯಾಚುರಲ್ಗೆ ತಾಯಿ ಕೋಳಿಲಿ ನಾವೇ ಮರಿ ಮಾಡಿಸ್ತೀವಿ. ಒಂದು ತಿಂಗಳ ತನಕ ತಾಯಿ ಕೋಳಿ ಜೊತೆ ಸಾಕಿ ಕೊಡ್ತಾ ಇದ್ವಿ. ಮುಂಚೆ ಎಲ್ಲ ದಿವಸದ ಮರಿ ಕೊಡ್ತಾಯಿದ್ದು, ವಾರದ ಮರಿ, 20 ಎಲ್ಲ ಮರಿ ಕೊಡ್ತಾಯಿದ್ದು. ಬಟ್ ವೆಟರ್ನರಿ ಕಾಲೇಜು ನಮ್ಮ ಫಾರ್ಮಿಗೆ ವಿಸಿಟ್ ಪ್ರತಿ ವರ್ಷಕ್ಕೊಂದು ವರ್ಷಕ್ಕೆ 2 ಸತಿ 3 ಸತಿ ವಿಸಿಟ್ ಮಾಡ್ತಾ ಇರ್ತಾರೆ. ಅವ್ರು ಇವಾಗ ನೆನೆಸ್ಲೇಬೇಕು ನಮಗೆ. ವೆಟರ್ನರಿ ಕಾಲೇಜರ್ ಆಗಿರ್ಬೋದು, ವೆಟರ್ನರಿ ಕಾಲೇಜಿಂದ ಪ್ರೊಫೆಸರ್ ಕೃಷ್ಣಮೂರ್ತಿ ಸರು, ನಮ್ಮ ಶಿವಮೊಗ್ಗ ವೆಟರ್ನರಿ ಕಾಲೇಜರು ಮೇಯ್ನ್ ಅವರು. ಆಮೇಲೆ ಫೀಡ್ ಸ್ಪೆಷಲಿಸ್ಟು, ನಮಗೆ ನಾಟಿ ಕೋಳಿ ಬಗ್ಗೆ ಫೀಡ್ ಹೇಳ್ಕೊಟ್ಟಿದ್ದೆ ನಮಗೆ ಉಮೇಶ್ ಸರು. ಆಮೇಲೆ ನಮಗೆ ಲೋಕಲ್ ಏನಾದ್ರು ಪ್ರಾಬ್ಲಮ್ ಆಯ್ತು ಸರ್, ಏನಾದ್ರು ಇನ್ಸ್ಪೆಕ್ಷನ್ ಆಯ್ತು ಸರ್ ಅಂತಂದರೆ ನಮ್ಮ doctor Govindappa sir veterinary college ನಮ್ಮ ಇದು ತಾಂಡಿದರು. ಇಷ್ಟು ಇವರೆಲ್ಲ ಸಹಕಾರ. ಆಮೇಲೆ ಡಾಕ್ಟರ್ ವೀರಣ್ಣ ಸರು, ಪ್ರತಿಯೊಬ್ಬರು ಸಹ ನಮಗೆ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಪ್ರತಿಯೊಂದು ಏನೇ ಒಂದು ಇನ್ಫಾರ್ಮೇಷನ್ ಇದ್ದರೆ ನಾನು ಪ್ರೊಫೆಸರ್ ಕೃಷ್ಣಮೂರ್ತಿ ಸರ್ ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ತಾ ಇದ್ದಾರೆ, ಸರ್ ಈ ಥರ ಒಂದು ಪೇರೆ ಕೋಳಿದೆ ಸರ್, ಇದನ್ನು ಚೇಂಜ್ ಮಾಡ್ಬೋದಾ ಸರ್, ಹಿಂಗೆ ಆಗ್ತಿದೆ ಸರ್ ಅಂತಂದಾಗ ನಮಗೆ ಯಾವುದೇ ಥರ ಏನೇ ಸಪೋರ್ಟ್ ಬೇಕಿರೋ ತುಂಬ ಚೆನ್ನಾಗಿ ಕೊಡ್ತಾಯಿದ್ದಾರೆ ಅವರೆಲ್ಲ ಸಹ. ಅದಕ್ಕೆ ಹೇಳ್ತಾ ಇರೋದು, ನಾಟಿ ಕೋಳಿಗೆ ಸಾಕಾಣಿಕೆ ಮಾಡ್ತಾಯಿದ್ದಾರೆ ಅಂತಂದರೆ ದಯವಿಟ್ಟು ಪಶು ವೈದ್ಯಾಧಿಕಾರಿಗಳ ಜೊತೆಗೆ ನಿಮ್ಮ ಒಡನಾಟ ತುಂಬ ಚೆನ್ನಾಗಿರಲಿ, ನಿಮ್ಮ ಅವ್ರ ಕೋಆಪರೇಷನ್ ನಿಮ್ಗೆ ಚೆನ್ನಾಗಿದ್ದರೆ ನೀವು 100% ಸಕ್ಸಸ್ ಆಗೇ ಆಗ್ತೀರಾ. ಹಾಗಾಗಿ ನಾಟಿ ಕೋಳಿಲಿ ಯಾವತ್ತಿಗೂ ಲಾಸ್ ಅಂತ ಇಲ್ಲ, ಅದಂತೂ ನಾನು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಪ್ರೂವ್ ಮಾಡಿ ಹೇಳ್ತೀನಿ. ಲಾಭ ನಿಮಗೆ ಕಡಿಮೆ ಆಗ್ಬೋದು, ನೀವು ಮಾಡುವಂಥ ಮೆಥಡ್ಡು ಸಾಕಾಣಿಕೆ ಅಥವಾ ನೀವು ಮಾರ್ಕೆಟಿಂಗ್ ಯಾವ ಥರ ಮಾಡ್ತಿದ್ದೀರಾ ಅದ್ರ ಮೇಲೆ ಲಾಭ ಕಡಿಮೆ ಆಗ್ಬೋದು ಹೊರತು ಪ್ಯೂರ್ ನಾಟಿಲಿ ತಾಯಿ ಕೋಳಿಲೇ ಮರಿ ಮಾಡಿಸಿ ನ್ಯಾಚುರಲ್ ಯಾರು ಸಾಕಾಣಿಕೆ ಮಾಡ್ತಾಯಿದ್ದೀರಾ ಅವ್ರಿಗೆ ಯಾವತ್ತೂ ಸಹ ಲಾಸ್ ಅನ್ನೋ ಮಾತೇ ಇಲ್ಲ, ಲಾಸ್ ಆಗೋದೇ ಇಲ್ಲ. ನೀವು ಯಾವ ಥರ ನೋಡಿ, ಇನ್ವೆಸ್ಟ್ಮೆಂಟ್ ಹಾಕೋಕ್ಕೆ ಎಲ್ಲರೂ ರೆಡಿ ಇರ್ತಾರೆ, ಬಟ್ ಇಂಟ್ರೆಸ್ಟ್ನ ಯಾರೂ ಹಾಕೋದಿಲ್ಲ. ಹಾಗಾಗಿ ಇನ್ವೆಸ್ಟ್ಮೆಂಟು ಮತ್ತು ಇಂಟ್ರೆಸ್ಟು ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಇನ್ವೆಸ್ಟ್ಮೆಂಟನ್ನ ನೀವು ಮಾತ್ರ ದುಡ್ಡಿಲ್ಲ ಅಂದ್ರೆ ಬೇಕಾದ್ರೆ ಯಾರಾದ್ರು ಸಾಲ ಕೊಡ್ತಾರೆ ಅಥವಾ ಬ್ಯಾಂಕಲ್ಲಿ ಬೇಕಾದ್ರೆ ಲೋನ್ ಕೊಡ್ತಾರೆ. ಇನ್ವೆಸ್ಟ್ಮೆಂಟನ್ನು ಅಥವಾ ಇಂಟ್ರೆಸ್ಟನ್ನ ಯಾರು ಹಾಕೋದಿಲ್ಲ, ಅದು ಸ್ವತಃ ನಾವೇ ಹಾಕಬೇಕು. ಹಾಗಾಗಿ ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೆ ತಲುಪಬೇಕು. ನಿಮಗೆ ಗೊತ್ತಿದೆ, ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಎಲ್ಲರೂ ಸಾಕಬೇಕು ಅಂತ ಹೋಗಿರ್ತಾರೆ, ಬಟ್ ಅದ್ರ ಮಾಹಿತಿ ಕೊರತೆ ಇರುತ್ತೆ. ಹಾಗಾಗಿ ಈಗ ಯೂಟ್ಯೂಬ್ ಚಾನಲ್ಗಳು ಬೇಕಾದಷ್ಟು ಬಂದು ಎಲ್ಲರೂ ಯೂಟ್ಯೂಬ್ ಚಾನಲ್ಗಳಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಎಲ್ಲ ಮಾಹಿತಿ ಕೊಡ್ತಾನೆ ಇದ್ದಾರೆ. ನಾವು ಅಂದ್ಕೊಂಡು ನಾವು ಇಷ್ಟು ಪ್ರಮಾಣದಲ್ಲಿ ಮಾಡ್ತಿದ್ರು, ನಾವು ಕೊಡುವಂಥ ಮರಿ ಕೊಡುವಂಥ ರೈತರಿಗೆ ಅಥವಾ ಹೊಸದಾಗಿ ನೋಡುವಂಥ ನಮ್ಮ ಫಾರಮ್ಗೆ ಪ್ರತಿ ದಿವಸ ಒಬ್ಬರಿಬ್ಬರು ಫಾರಮ್ ವಿಸಿಟ್ ಮಾಡ್ತಾನೆ ಇದ್ದಾರೆ. ಈ ಕರ್ನಾಟಕದಂತ ಎಲ್ಲ ಕಡೆ ನಮ್ಮ ಫಾರಮ್ ನೋಡ್ತಾನೆ ಇರ್ತಾರೆ. ಅವರೆಲ್ಲರಿಗೂ ಮಾಹಿತಿ ಕೊಡಬೇಕು ಅಂತೇಳಿ ನಾವು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದು. ಅದರ ಉದ್ದೇಶ ಏನಪ್ಪ ಅಂತಂದರೆ ನಾಟಿ ಕೋಳಿ ಸಾಕಾಣಿಕೆ ಬಗ್ಗೆ ಇಂಚಿಂಚು ಮಾಹಿತಿ ಕೊಡಬೇಕು ಅಂತೇಳಿ ಶ್ರೀ ಚೌಡೇಶ್ವರಿ ಪ್ಯೂರ್ ನಾಟಿ ಕೋಳಿ ಫಾರಂ ವಿಠಲಾಪುರ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ವ್ಯೂವರ್ಸ್ ಫಾಲೋ ಅಪ್ ಮಾಡ್ತಿದ್ದಾರೆ, ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ನಾಟಿ ಕೋಳಿ ಸಾಕಾಣಿಕೆ ಒಂದು ಆರ್ಟಿಕಲ್ ಓದಿದೆ, ನಾಟಿ ಕೋಳಿ ಸಾಕಾಣಿಕೆ ನಶಿಸಿ ಹೋಗ್ತಾ ಇದೆ, ಅಳಿವಿನ ಅಂಚೆ ಬಂದಿದೆ ಅಂತ ಅಂದಿತ್ತು ಅಂತ ಒಂದು ಆರ್ಟಿಕಲ್ ನೋಡಿದ್ದೆ. ತುಂಬ ಬೇಜಾರಾಗಿತ್ತು. ಅವತ್ತೇ ಡಿಸೈಡ್ ಮಾಡಿದೆ, ನಾವು ಇರುವವರೆಗೂ, ನಮ್ಮ ಜೀವ ಇರುವವರೆಗೂ, ನಮ್ಮ ಚೌಡೇಶ್ವರಿ ಆಶೀರ್ವಾದ ಇರುವವರೆಗೂ ನಾಟಿ ಕೋಳಿ ಸಾಕಾಣಿಕೆನ ಅಳಿವಿಗೆ ಅಂಚಿಗೆ ಬಿಡಬಾರ್ದು, ನಶಿಸುವಾಗ ಬಿಡಬಾರ್ದು. ನಮ್ಮ ಕೈ ಎಷ್ಟು ಆಗುತ್ತೆ ಪ್ರಶ್ನೆ ಅಷ್ಟು ಇನ್ಫಾರ್ಮೇಷನ್ನ ರೈತರಿಗೆ ಕೊಡಬೇಕು ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಮಾಹಿತಿ ಕೊಡ್ತಾನೆ ಇದ್ದೀವಿ. ಅದಕ್ಕೆ ಅವರೆಲ್ಲರೂ ಸಹಕಾರ ಇದ್ದೀವಿ. ನೀವು News Frame Kannada ಚಾನಲ್ ಅಂದರೆ ಈ ಒಂದು ಚಾನಲ್ ಮುಖಾಂತರ ಏನಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಒರಿಜಿನಲ್ ನಾಟಿ ಕೋಳಿ ಯಾರು ಸಾಕಾಣಿಕೆ ಮಾಡ್ತಿದ್ದೀರಾ ದಯವಿಟ್ಟು ತುಂಬ ಇಂಟ್ರೆಸ್ಟ್ ಕೊಟ್ಟು ಮಾಡಿ. ಯಾವುದೇ ಕಡೆಗೆ ಲಾಸ್ ಅಂತ ಮಾತೇ ಇಲ್ಲ, ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಇದರಿಂದವ ನೀವು ಬೆಂಚ್ ಕಾರಲ್ಲಿ ಓಡಾಡ್ತಿರುವ ಅಥವಾ ಐಷಾರಾಮಿ ಜೀವನ ನಡೆಸ್ತಿರೋ ಗೊತ್ತಿಲ್ಲ, ಇದರಿಂದ ಒಂದು ಫ್ಯಾಮಿಲಿ, ನೀವು ಗಂಡ ಹೆಂಡತಿ ಮಕ್ಕಳು, ನಿಮ್ಮೊಂದು ತಂದೆ ತಾಯಿ, ನಿಮ್ಮ ಒಂದು ಫ್ಯಾಮಿಲಿ ಆರಾಮವಾಗಿ ಯಾರ ಒಂದು ಸಪೋರ್ಟ್ ಇಲ್ಲದೇ ಅಥವಾ ಯಾರ ಮೇಲೆ ಡಿಪೆಂಡ್ ಆಗದೆ ನಿಮ್ಮ ಒಂದು ಜೀವನನ ಈ ಒಂದು ನಾಟಿ ಕೋಳಿ ಸಾಕಾಣಿಕೆಯಿಂದ ಆರಾಮ ಮಾಡ್ಬೋದು. ನಾಟಿ ಕೋಳಿ ಯಾವತ್ತೂ ಗೋಲ್ಡೆ ಆಯಿತಾ, ಉಮಾ ಗೋಲ್ಡ್ ಗೋಲ್ಡೆ ಗೋಲ್ಡ್ ಗೋಲ್ಡೆ. ಬಂಗಾರಕ್ಕೆ ಯಾವತ್ತು ಬೆಲೆ ಯಾವತ್ತೂ ಕಡಿಮೆ ಆಗಲ್ಲ. ಅದು ಎಲ್ಲಿ ಅಂದರೆ ಇದನ್ನು ನಾಟಿ ಕೋಳಿನ ಕಳ್ಳ ಬೇಕಾದ್ರೆ ತಗೊಂಡೋಗಿ ಕಳ್ಳನ ತಗೊಂಡೋಗಿ ಮಾರ್ಬೋದು. ಹಾಗಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ ಪ್ರಮಾಣದಲ್ಲಿ ಮಾಡಿ, ಜಾಸ್ತಿ ಪ್ರಮಾಣದಲ್ಲಿ ಬೇಕಾದ್ರೆ ನೀವು ಹೋಗಿ ಬೇಕಾದ್ರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಪ್ರಮಾಣದ ಮಾಡೋಕೆ ಚಿಕ್ಕ ಪ್ರಮಾಣದಲ್ಲಿ ಮಾಡಿ. ನಾಟಿ ಕೋಳಿನ ನೀವು ಇಂಟ್ರೆಸ್ಟ್ ಕೊಟ್ಟು ಮಾಡಿದ್ದೆ ಆದರೆ ಯಾವತ್ತೂ ಇದು ನಿಮ್ಗೆ ಕೈ ಬಿಡೋದಿಲ್ಲ. ತುಂಬ ಚೆನ್ನಾಗಿ ಮಾಡಿ. ಎಲ್ರಿಗೂ ಕೊನೆಯದಾಗಿ ಒರಿಜಿನಲ್ ನಾಟಿ ಕೋಳಿ ಸಾಕಾಣಿಕೆ ಯಾರು ಮಾಡ್ತಾ ಇದ್ದೀರಾ, ಇವತ್ತು ನಾನು ಕೊಟ್ಟಿರುವಂಥ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಿದ್ರಿ. ಇನ್ನೂ ಏನಾರು ಹೆಚ್ಚಿನ ಇನ್ಫಾರ್ಮೇಷನ್ ಬಂದರೆ ನ್ಯೂಸ್ ಪೇಪರ್ಗಳಲ್ಲಿ ಇರಲಿ, ಎಷ್ಟು ಇವತ್ತು ವೀಡಿಯೋಗಳನ್ನ ಮಾಡ್ತಾರೆ ಅದೆಲ್ಲದನ್ನು ನೀವು ಚಾಚು ತಪ್ಪದಂಗೆ ವೀಡಿಯೋಗಳನ್ನ ನೋಡಿದ್ದೆ ಆದರೆ ನಿಮಗೆ ಕ್ಲಿಯರಾಗಿ ಒಂದು ನಾಟಿ ಕೋಳಿ ಸಾಕಾಣಿಕೆ ಎಷ್ಟು ಇನ್ಫಾರ್ಮೇಷನ್ ಬೇಕು ಅಂತ ಎಲ್ಲದೂ ತಿಳಿಯುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಾನು ಮಾಹಿತಿ ಕೊಟ್ಟಿದ್ದಕ್ಕೆ ಹಾಗೂ ನನ್ನ ಇಂಟರ್ವ್ಯೂ ಮಾಡಿದ ಎಲ್ರಿಗೂ ನಮಸ್ಕರಿಸುತ್ತಾ ನಾನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.